ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ
ಅಲ್ಲಿ ಅಲ್ಲಿ.
ಹಲೋ, ಹಾಯ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮುಂಚಿತವಾಗಿ. ಇನ್ನೂ ಹಬ್ಬ ಇರೋದು ಗುರುವಾರ, ಬಟ್ ನಾನಿಲ್ಲಿ ಹೋಗಿರೋದು ವಿಜಯನಗರ ಬ್ಯಾಂಗ್ಳೂರಲ್ಲಿ. ಯಾವುದೋ ಹಳ್ಳಿ ಥರ ಫೀಲ್ ಕೊಡ್ತಿದೆ, ಆ ಥರ ಡೆಕೋರೇಷನ್ ಮಾಡಿದ್ದಾರೆ ಸಂಕ್ರಾಂತಿ ಹಬ್ಬಕ್ಕೆ ಅಂತಲೇ. ಎಲ್ಲ ಡೆಕೋರೇಷನ್ ಮಾಡಿ ಹಬ್ಬಕ್ಕೆ ರೆಡಿ ಮಾಡಿದರು. ಅನ್ಎಕ್ಸ್ಪೆಕ್ಟೆಡಾಗಿ ಆ ಪ್ಲೇಸಿಗೆ ಹೋಗಿದ್ದು ನಾವು, ಆದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷ ಅಂತಲೇ ಇಟ್ಟಿದ್ದು. ಮತ್ತು ಸಂಜೆ ಕೂಡ ಏನೋ ಪ್ರೋಗ್ರಾಮ್ ಎಲ್ಲ ಇತ್ತು, ಅಲ್ಲಿವರೆಗೂ ಇದ್ವಿ. ಬಟ್ ಅದೆಲ್ಲ ನೋಡೋಕ್ಕಾಗಿಲ್ಲ. ಇದೆಲ್ಲ ನಾನು ಶೂಟ್ ಮಾಡಿಕೊಂಡೆ. ಇದು ಬೆಳಗ್ಗೆ ಶೂಟ್ ಮಾಡಿರೋದು. ಅದಾದಮೇಲೆ ಮತ್ತೆ ಸಂಜೆ ಕೂಡ ಹೋಗಿದ್ವಿ ಆ ಜಾತ್ರೆಗೆ. ಇನ್ನು ಸಂಕ್ರಾಂತಿ ಹಬ್ಬದ ವಿಶೇಷ ಹೇಳಬೇಕಂದ್ರೆ, ಸಂಕ್ರಾಂತಿ ಹಬ್ಬ ಮಕರ ಸಂಕ್ರಾಂತಿ ಕರ್ನಾಟಕ ಸೇರಿದಂತೆ ಭಾರತದ ಅನೇಕ ರಾಜ್ಯಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಕೃಷಿ ಹಬ್ಬವಾಗಿದೆ. ಇದು ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಸೂಚಿಸುತ್ತದೆ. ಇನ್ನು ಸಂಕ್ರಾಂತಿ ಹಬ್ಬದ ಮಹತ್ವ ಅಂದರೆ, ಸೂರ್ಯನ ಉತ್ತರಾಯಣ ಪ್ರಾರಂಭವಾಗುವ ದಿನವೇ ಸಂಕ್ರಾಂತಿ. ಕೃಷಿಕರಿಗೆ ಹೊಸ ಕೊಯ್ಲಿನ ಸಂತಸದ ಹಬ್ಬ. ಪ್ರಕೃತಿ, ಭೂಮಿ ಮತ್ತು ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವ ದಿನ. ಇನ್ನು ಇದು ಈ ವಿಜಯನಗರದಲ್ಲಿ ಅಣ್ಣಮ್ಮ ದೇವಸ್ಥಾನಕ್ಕೆ ಇಷ್ಟು ಚೆನ್ನಾಗಿ ಎಲ್ಲ ಫ್ರೂಟ್ಸು ಮತ್ತು ತರಕಾರಿ, ವೆಜಿಟೇಬಲ್ಸ್ ಎಲ್ಲನೂ ಸೇರಿ ಅಲಂಕಾರ ಮಾಡಿದ್ದು ತುಂಬ ಎಷ್ಟು ವಿಜೃಂಭಣೆಯಿಂದ ಕಾಣಿಸ್ತಿತ್ತಂತಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಇನ್ನು ಸಂಕ್ರಾಂತಿ ಹಬ್ಬ ಯಾವಾಗ ಆಚರಣೆ ಮಾಡ್ತಾರೆ ಅಂತಂದರೆ, ಸಾಮಾನ್ಯವಾಗಿ ಜನವರಿ 14 ಇಲ್ಲ 15 ಈ ಎರಡು ದಿನದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡೋದು. ಕರ್ನಾಟಕದಲ್ಲಿ ಸಂಕ್ರಾಂತಿ ಆಚರಣೆ ಹೇಗೆ ಮಾಡ್ತಾರೆ ಅಂತ ನೋಡೋಣ.
ಎಳ್ಳು ಬೆಲ್ಲ ತಿನ್ನಿ ಒಳ್ಳೆ ಮಾತಾಡಿ ಎಂಬ ಪರಂಪರೆ ಕೂಡ ಇದೆ. ಎಳ್ಳು ಬೆಲ್ಲನ ಜನಗಳಿಗೆ ಕೊಟ್ಬಿಟ್ಟು ಇದನ್ನು ಹೇಳುವಂಥ ಆಚರಣೆ. ಸಂಕ್ರಾಂತಿ ಎಳ್ಳು ಕೊಡುವುದು, ಬಂಧು ಮಿತ್ರರಿಗೆ ಎಳ್ಳು ಬೆಲ್ಲ ಕಡಲೆ ಕೊಬ್ಬರಿ ಹಂಚುವುದು. ಹಸು ಎಮ್ಮೆ ಪೂಜೆ, ಹಸುಗಳಿಗೆ ಅಲಂಕಾರ ಮಾಡಿ ಪೂಜೆ ಮಾಡುವುದು. ಇನ್ನು ಹಳ್ಳಿ ಕಡೆ ಎತ್ತುಗಳಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಬೆಂಕಿ ಕೂಡ ಕಿಚ್ಚಾಯಿಸೋದು ಅಂತ ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಹಳ್ಳಿ ಕಡೆಯೂ ತುಂಬ ಕಮ್ಮಿ ಆಗಿದೆ ಇದು ಈ ಆಚರಣೆ ಮಾಡೋದು. ಸುಗ್ಗಿ ಹಬ್ಬ ಗ್ರಾಮೀಣ ಭಾಗಗಳಲ್ಲಿ ನೃತ್ಯ ಹಾಡುಗಳೊಂದಿಗೆ ಆಚರಣೆ ಮಾಡ್ತಾರೆ. ಅದರಲ್ಲೂ ಈ ಬೆಂಗಳೂರಲ್ಲಂತೂ ಈ ಹಳ್ಳಿ ವಾತಾವರಣ ಒಂದು ಕ್ರಿಯೇಟ್ ಮಾಡೋದಿದೆಯಲ್ಲ, ತುಂಬ ಕಷ್ಟ ಇದೆ. ಎತ್ತಿನ ಗಾಡಿ ಇರ್ಬೋದು, ಅಲ್ಲಿ ಅಕ್ಕಪಕ್ಕ ಈಗ ಹಳ್ಳಿ ಕಡೆ ಜಾತ್ರೆ ನಡೆಯುತ್ತಲ್ಲ, ಅದೇ ಥರ ಸೇಮ್ ಜಾತ್ರೆಗೆ ಹೋದಂಗಿತ್ತು. ಬೆಂಗಳೂರು ಅಂತ ಅನಿಸ್ಲೇ ಇಲ್ಲ. ಇದರಲ್ಲೂ ಬೆಂಗಳೂರು ಜನಗಳಿಗೆ ಇದೆಲ್ಲ ಸಿಗೋದೇ ರೇರ್. ಹಳ್ಳಿ ಕಡೆಯೇ ಹೋಗಬೇಕಾಗತ್ತೆ ಅವರು, ಅಲ್ವಾ? ಇಲ್ಲ ಅಂದರೆ ಈ ಥರ ಕ್ರಿಯೇಟ್ ಮಾಡಿರೋ ಕಡೆ ವಿಷಯ ಗೊತ್ತಾದರೆ ಹೋಗ್ಬೋದು, ಇಲ್ಲ ಅಂದರೆ ತುಂಬ ಜನಕ್ಕೆ ಗೊತ್ತೇ ಆಗಲ್ಲ. ಇದು ವಿಷಯ ನನಗೆ ಗೊತ್ತಾಗಿದ್ದು ನನ್ನ ತಂಗಿಯಿಂದ. ನಾನು ನನ್ನ ತಂಗಿ ಫುಲ್ಲು ಜಾತ್ರೆ ತುಂಬ ಓಡಾಡಿದ್ವಿ, ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಏಕೆಂದರೆ ನಿಜ ಹಳ್ಳಿ ಕಡೆ ಈ ಥರ ಜಾತ್ರೆ ನೋಡಿದ್ದು, ಅದರಲ್ಲೂ ಬೆಂಗಳೂರಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಒಂಥರ ಖುಷಿ ಆಗಿತ್ತು. ಸುಮಾರು ಸಂಜೆ ಮತ್ತು ಎಲ್ಲೋ ಒರಿಯನ್ ಮಾಲಿಗೆ ಹೋಗಿ ಅಲ್ಲಿಂದ ರಿಟರ್ನ್ ಬಂದು ಸಂಜೆ ಲೈಟಿಂಗ್ಸಲ್ಲಿ ನೋಡೋಣ ಅಂತ ಇದ್ದಿದ್ದು. ಮತ್ತು ಸಂಜೆ ಕೂಡ ಬಂದುಬಿಟ್ಟು ಲೈಟಿಂಗ್ಸಲ್ಲಿ ಸುಮಾರು ಆ ಕಡೆ ಈ ಕಡೆ ಜಾತ್ರೆ ಥರ ಇತ್ತಲ್ಲ, ಅದೆಲ್ಲ ಐಟಮ್ ಕೂಡ ನೋಡ್ತಾ ಇದ್ವಿ. ಏನು ತೊಗೊಳ್ಳೋಣ ಏನು ಬಿಡೋಣ ಅಂತ ಹೆಣ್ಮಕ್ಳು ಅಂದು ಕೇಳಬೇಕಾ, ನಾನು ಇಯರಿಂಗ್ಸ್ ಅಂತೆ, ಸರ ಅಂತೆ, ಈಗ ಹಬ್ಬಕ್ಕೆ ವೇರ್ ಮಾಡಬೇಕಲ್ಲ ಅಂತ ತೊಗೊಂಡಿದ್ದು. ಇನ್ನು ದೇವಿ ಅಲಂಕಾರ ಅಂತೂ ಸೂಪರಾಗಿ ಮಾಡಿದರು. ಫ್ಲವರ್ ಡೆಕೋರೇಷನ್ ಇರ್ಬೋದು, ಮೇಲೆ ಒಂದು ಫುಲ್ಲು ತರಕಾರಿಯಲ್ಲಿ ಡೆಕೋರೇಷನ್ ಮಾಡಿದರು. ಮತ್ತು ಸ್ಟೇಜೆಲ್ಲ ಹಾಕ್ಬಿಟ್ಟು ತುಂಬ ಏನೋ ಬೇರೆ ಸೆಲೆಬ್ರಿಟೀಸ್ ಎಲ್ಲ ಬಂದು ಸಾಂಗ್ ಹಾಡ್ತಾ ಮತ್ತು ಭಜನೆ ಮಾಡ್ತಾ ದೇವಿದು ಆರಾಧನೆ ಕೂಡ ಮಾಡಿ ತುಂಬ ಜನ ಆಡಿಯನ್ಸ್ ಕೂಡ ಕೂತ್ಕೊಂಡಿದ್ರು. ಅದೆಲ್ಲ ನೋಡ್ಲಿಕ್ಕೆ ನಮಗೆ ಟೈಮ್ ಸಿಗಲಿಲ್ಲ. ಈ ಸ್ಟೇಜ್ ಹಿಂಭಾಗದಲ್ಲಿ ದೇವಿಗೆ ಅಲಂಕಾರ ಮಾಡಿದ್ದಿದ್ದು. ನಾನಿವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸ್ಟೇಜ್ ಪಕ್ಕದಲ್ಲಿ ಜಾಗ ಇದ್ದಿತ್ತು, ಆ ಸ್ಟೇಜ್ ಪಕ್ಕದಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಬೆಳಕು ಜಾಸ್ತಿ ಇದೆ ಅಲ್ಲಿ.
ಅವನೀಗ ತಿನ್ಬೇಕು.
ತೋರ್ಸು ತೋರ್ಸು, ತಿನ್ನು. ಎಲ್ಲೋ ಹಿಡಿಯೋ, ಹಿಂಗೆ ಇಟ್ಕೊಳ್ಳೋ ಮುಂದಕ್ಕೆ. ವಿಡಿಯೋ ಮಾಡ್ತಿದ್ದೀನಿ, ನೀನು ಮುಂದೆ.
ಅಯ್ಯೋ ಗಾಬರಿ ಅಂದ್ರೆ ಎರಡು ಮಾಡಿ ಫೋನ್ ಮನಿಕೊಂಡಿದ್ನಲ್ಲ.
ನೆನ್ಸ್ಕೊತಾ ಇದೆ, ಎಲ್ಲೋಯ್ತು, ಎಲ್ಲಿ ಕೊಟ್ಟೆ, ಎಲ್ಲಿ ಫೋಟೋ ತೆಗ್ದೆ, ಎಲ್ಲಿ ವಿಡಿಯೋ ಮಾಡಿದೆ, ಎಲ್ಲಿ ಯಾರಿಗೆ ಕೊಟ್ಟೆ ಅಂತ.
ಹಂಗೆಲ್ಲ ನಾನು ಕಳಿಯಲ್ವಲ್ಲ, ಜೋಬಿದೆ ಎರಡು ಜೋಬಲ್ಲಿ ಕದ್ದಿದ್ದೆ.
ಹ್ಞೂ, ಎರಡು ಜೇಬಿದೆ.
ಮಡಗಿದ್ದ ಅಲ್ಲೇ ಬಿಟ್ಬಿಟ್ಟು ಹೊಡಿತಾರೆ.
ಇದು ಏನು ಅಷ್ಟೇ ಅಷ್ಟೇ. ಆದ್ರೂ ಚಾಕರಿ ಮಾತ್ರ ಚೆನ್ನಾಗಿತ್ತು.
ಏ, ಹಂಗ್ ಅನ್ಬಾರ್ದು.
ಅಂದ್ರೆ ಓನ್ ಹೋಗಿ ನಿಂತ್ಕೊಂಡ್ರೆ ಮಾಡ್ತಾರೆ.
ಮತ್ತು ತಿನ್ನೋ ಐಟಮ್ಗಳು ತುಂಬಾ ಇದ್ವು. ಕೇಕ್ ಅಂತೆ, ಮತ್ತು ಇದು ಆಲೂಗೆಡ್ಡೆದೆಲ್ಲ ಅದೆಲ್ಲ ಕೂಡ ಟೇಸ್ಟ್ ನೋಡಿದ್ವಿ ಹೇಗಿತ್ತು ಅಂತ ಅಂದ್ಬಿಟ್ಟು.
ಕೊಡ್ರೋ ನಂಗೊಂಚೂರು ಕೊಡ್ರೋ ಒಂದು ಪೀಸ್ ತಗೊಂಬನ್ನಿ.
ಒಂದೊಂದು ಹಬ್ಬಕ್ಕೂ ಕೂಡ ಒಂದೊಂದು ಸಂದೇಶ ಇರುತ್ತೆ. ಅದೇ ರೀತಿ ಯುಗಾದಿ ಹಬ್ಬ ಆಗಿರ್ಬೋದು, ಸಂಕ್ರಾಂತಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಆಗಿರ್ಬೋದು. ಅದೇ ರೀತಿ ನಮ್ಮ ಸಂಕ್ರಾಂತಿ ಹಬ್ಬದ ಸಂದೇಶ ಏನಂತಂದರೆ, ಸಂಕ್ರಾಂತಿ ಹಬ್ಬವು ಒಗ್ಗಟ್ಟು, ಹಂಚಿಕೆ, ಪ್ರೀತಿ ಮತ್ತು ಕೃತಜ್ಞತೆಯ ಸಂಕೇತವಾಗಿದೆ. ಎಲ್ಲರೂ ಒಟ್ಟಾಗಿ ಸಂತೋಷದಿಂದ ಆಚರಿಸುವ ಹಬ್ಬವೇ ಸಂಕ್ರಾಂತಿ. ಸಂಕ್ರಾಂತಿ ಇನ್ನು ಗುಜರಾತ್ನಂತಹ ರಾಜ್ಯಗಳಲ್ಲಿ ಗಾಳಿಪಟ ಹಾರಿಸುವುದು ಪ್ರಮುಖ ಆಕರ್ಷಣೆಯಾಗಿದ್ದು, ಇದು ಸಂತೋಷ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ಇನ್ನು ವಿವಿಧ ಹೆಸರುಗಳು ಅಲ್ಲಿ ನಮ್ಮ ಸಂಕ್ರಾಂತಿ ಹಬ್ಬನ ಹೇಗೆ ಕರೀತಾರೆ ಅಂತಂದರೆ, ದೇಶದಾದ್ಯಂತ ಇದನ್ನು ಪೊಂಗಲ್, ತಮಿಳುನಾಡಲ್ಲಿ ಪೊಂಗಲ್ ಅಂತ ಕರೀತಾರೆ, ಬಿಹು ಅಂತ ಅಸ್ಸಾಮಲ್ಲಿ ಕರೀತಾರೆ, ಲೋಹ್ರಿ ಅಂತ ಪಂಜಾಬ್ನಲ್ಲಿ ಮುಂತಾದ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಅಂದರೆ ಒಂದೇ ಹಬ್ಬನ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೀತಾರೆ. ಮತ್ತು ಅವರ ಅವರ ಆಚರಣೆಗಳು ಕೂಡ ಬೇರೆ ಬೇರೆ ಇರುತ್ತೆ. ಅದೇ ರೀತಿ ಈಗ ನಮ್ಮಲ್ಲೂ ಕೂಡ ಒಂದು ಹಬ್ಬಕ್ಕೆ ಒಂದೊಂದು ಸಿಹಿ ತಿಂಡಿಗಳಂತ ನಾವು ಕೂಡ ಅದೇ ಮಾಡ್ಕೊಂಡಿರ್ತೀವಿ. ಈ ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ, ಅದ್ರ ಜೊತೆ ಕಬ್ಬು, ಬಾಳೆಹಣ್ಣು, ಮತ್ತು ಇನ್ನು ಸ್ವಲ್ಪ ಜನ ಹಳ್ಳಿ ಕಡೆ ಶಾವಿಗೆ ಅಂತ ಮಾಡ್ಕೋತೀವಿ, ಇದಕ್ಕಿದ್ದು ಬೇಳೆ ಸಾರು ಮಾಡಿಕೊಂಡು. ಮತ್ತು ಇದು ಇನ್ನೊಂದೇನೋ ಗೇಮ್ ಅಂತ ಇತ್ತು, ಅದು ಆಡ್ತಾಯಿದ್ವಿ. 30 ರುಪೀಸ್ಗೆ 5 ರಿಂಗ್ ಕೊಡ್ತಾರೆ. ಸೊ ಅಲ್ಲಿ ಯಾವುದಕ್ಕೆ ಅದನ್ನು ರಿಂಗ್ ಹಾಕ್ತೀವಿ ಅದನ್ನು ನಮಗೆ ಕೊಡ್ತಾರೆ ಅಂತ. 5 ಚಾನ್ಸಲ್ಲೂ ಕೂಡ ಒಂದು ರಿಂಗು ಹಾಕೋಕ್ಕಾಗಿಲ್ಲ, ಎಲ್ಲ ರಿಂಗು ಮಿಸ್ ಆಗಿಯೇ ಹೋಯಿತು.
ನಡೀರಿ ಸುಮ್ಮನೆ.
ಲಾಸ್ಟ್ ಒನ್ ಟ್ರೈ ಮಾಡಿ. ಅಷ್ಟೇ ಆಗ್ತದೆ. ಸೊ ದುಡ್ಡು ಏನೋ ಗಿಮಿಕ್ ಐತೆ, ಏನೋ ಗಿಮಿಕ್ ಐತೆ. ಬೇಡ, ವರ್ಕೌಟ್ ಆಗಲ್ಲ.
ಚೇರ್ಸ್ ಎಲ್ಲ ತೆರವು ಮಾಡಬೇಕು.
ಇನ್ನು ಇಲ್ಲಿ ಮಣ್ಣಿಂದ ಮಾಡಿರುವಂಥ ಬೊಂಬೆಗಳಂತೂ ತುಂಬ ಚೆನ್ನಾಗಿ ಕಾಣ್ತಿದ್ವು. ಬುದ್ಧ, ಆನೆ ಮತ್ತು ರಾಧಾಕೃಷ್ಣ, ಲಕ್ಷ್ಮಿ ತುಂಬ ಚೆನ್ನಾಗಿತ್ತು. ಅದಕ್ಕೆ ವಿಡಿಯೋ ಮಾಡಿಕೊಂಡೆ.
ತಗೊಳ್ಳಿ ನೀನೇನು ಅಲ್ಲ ಇಲ್ಲಿ ಬಾ, ಮುಂದೆ ಹೋಗೋಣ.
ಮತ್ತು ಅದು ಡೆಕೋರೇಷನ್ಗೆ ಅಂತ ಇಟ್ಬಿಟ್ಟು ರಾಶಿಗಳು ಹಾಕಿದ್ರಲ್ಲ, ಗೆಣಸು, ಅವರೆಕಾಯಿ ಮತ್ತು ಎಳ್ಳು ಬೆಲ್ಲ ಕೂಡ ಎಲ್ಲ ಇಟ್ಟಿದ್ರು. ಎಲ್ಲ ಅವರಿಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಎತ್ಕೊಂಡು ಎತ್ಕೊಂಡು ಹೋಗ್ತಾಯಿದ್ರು. ನಾನೊಂದೆರಡು ಕಡಲೆಕಾಯಿ ತೊಗೊಂಡೆ ಅಷ್ಟೇ ತಿನ್ನೋದಕ್ಕೆ. ಅದು ಬಿಟ್ಟರೆ ಎಲ್ಲ ಜನನೂ ಒಬ್ಬ ಅದನ್ನು ನೋಡ್ಕೊಳ್ಳಿಕ್ಕೆ ಅಂತಲೇ ಒಬ್ರು ಯಾರೋ ನಿಂತ್ಕೊಂಡ್ಬಿಟ್ಟಿದ್ರಲ್ಲಿ, ಅದನ್ನು ಎತ್ಕೊಬಿಡಿ ಎತ್ಕೊಬಿಡಿ ಅಂತ ಹೇಳೋದಕ್ಕೇ ಒಂಥರ ಆ ಥರ ಹೇಳ್ತಿದ್ರೆ ಎತ್ಕೊಳ್ಳೋದಕ್ಕೆ ಒಂಥರ ಮಜಾ ಇರುತ್ತೆ ಅನ್ನೋ ಥರ ಈ ಜನಗಳು ಎತ್ಕೊಂಡು ಎತ್ಕೊಂಡು ಹೋಗ್ತಾಯಿದ್ರು.
ಅಲ್ಲಿ ಫುಲ್ ಫ್ಲಾಟ್
ಇಲ್ಲಿ ಸ್ಲಿಪ್ಪರ್ಸ್ಗಳು, ಬಟ್ಟೆಗಳು, ಮತ್ತು ಇಲ್ಲಿ ಇದು ರಾಗಿದು ರಾಶಿ ಹಾಕಿದ್ರು, ಅದನ್ನು ಎಲ್ಲ ಹಾಳು ಮಾಡಿದ್ದಾರೆ. ಎಷ್ಟು ಕಷ್ಟ ಇರುತ್ತೆ ಅದನ್ನು ಡೆಕೋರೇಷನ್ ಮಾಡೋದು, ಬಟ್ ಎಷ್ಟು ಬೇಗ ಹಾಳಾದರೆ ಡೆಕೋರೇಷನ್ ಮಾಡಿರೋರ್ಗಂತೂ ತುಂಬ ಬೇಜಾರು ಅನಿಸುತ್ತೆ.
ಎಲ್ಲ.
ಈ ಅವರೆಕಾಯಿ ರಾಶಿನೂ ಅಷ್ಟೇ ತುಂಬ ಇನ್ನೂ ಜಾಸ್ತಿ ಇತ್ತು ನೋಡಿ, ಎಲ್ಲದೂ ಕೂಡ ಕಮ್ಮಿ ಆಗಿಬಿಟ್ಟಿದೆ.
ಅವರೆಕಾಯಿ
ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗಿದ್ದಾರೆ.
ನಾವು ಒಂದ್ ಕವರ್ ತಂದಿದ್ರೆ ಅವರೆಕಾಯಿ ಹಾಕೊಂಡು ಹೋಗ್ಬೋದಿತ್ತಾ? ಇಲ್ಲಿ ಅಯ್ಯೋ ರಾಮ. ಅಲ್ಲ ಲೈಟ್.
ಮತ್ತು ಎಳ್ಳು ಬೆಲ್ಲದು ರಾಶಿ ಹಾಕಿದ್ರಲ್ಲ, ಒಂದು ಸ್ವಲ್ಪ ಅದು ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಎತ್ಕೊಂಡು ನಾನು ತಿಂತಾಯಿದ್ದೀನಿ. ಮತ್ತು ಇಲ್ಲಿ ಹೊಸದಾಗಿ ಅವರು ಹೋಮ್ ಮೇಡ್ ಕೇಕ್ ಹಾಕ್ಕೊಂಡಿದ್ರು, ಅದ್ರ ಬಗ್ಗೆ ವಿಚಾರಿಸ್ತಿದ್ದೆ ನಾನು.
ಎಷ್ಟು ಟೈಮ್ ತಗೋ?
ಟೈಮ್ ಹಿಡಿಯತ್ತ, ತುಂಬಾ ಟೈಮ್ ಹಿಡಿಯತ್ತೆ. ಯಾಕಂದ್ರೆ ನಮ್ಗೆ ಬರೀ ಹೆಂಗ್ ಗೊತ್ತಾ, ಇದು ಫಸ್ಟ್ ಸಪ್ರೇಟ್ ಆಗಿ ಮಾಡ್ಬೇಕು, ಇದು ಸಪ್ರೇಟ್ ಆಗಿ ಮಾಡ್ಬೇಕು. ಒಂದೊಂದು ಮಿಷಿನ್ ಅಲ್ಲಿ ಸಪ್ರೇಟ್ ಸಪ್ರೇಟ್ ರೆಡಿ ಮಾಡಿ ಇದನ್ನ ತೆಗೆದು ಅದನ್ನ ತೊಳೆದು ಒರೆಸಿ, ಯಾಕಂದ್ರೆ ಫ್ಲೇವರ್ ಎರಡು ಮಿಕ್ಸ್ ಆಗುತ್ತೆ. ಇದನ್ನ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಅದು 120.
ಇರು ಇರು, ನಿಂಗೇನ್ ಬೇಕು ತಗೋ, ಯಾರು ಬೇಕು ಬಾ, ಬಾ, ಬಾ.
ಇದು ಮ್ಯಾಂಗೋ ಅಂತ ತಗೊಂಡಿದೀವಿ.
ನಿಂಗೇನ್ ಬೇಕು ತಗೋ.
ಚಿನ್ನಿ, ಸೈಡಿಗೆ ಬಾ ಚಿನ್ನಿ.
ಏ, ನಾನು ಹಾಕ್ತೀನಿ, ಇರೋ ಆಯ್ತು.
ಎರಡು ಸೇರಿನಾ?
ನಿಮ್ಮ ಏರಿಯಾ, ನಿಮ್ಮ ಏರಿಯಾ ಅಂತನಾ?
120.
ನಿಮ್ಮ ಏರಿಯಾ ಅಂತನಾ?
ಸುಮಾರು ನಾಲ್ಕೈದು ಫ್ಲೇವರ್ ತೊಗೊಂಡು ತಿಂದ್ವಿ. ಸೂಪರಾಗಿತ್ತು ಕೇಕ್ ಮಾತ್ರ. ಮತ್ತು ಅದಾದಮೇಲೆ ಲಾಸ್ಟ್ ಇನ್ನೇನು ಹೊರಡೋ ಟೈಮ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಾವು ಒಟ್ಟಿನಲ್ಲಿ ತುಂಬ ಎಂಜಾಯ್ ಅಂತೂ ಮಾಡಿದ್ವಿ. ತುಂಬ ತಿಂಡಿಗಳನ್ನ ಟೇಸ್ಟ್ ನೋಡಿದ್ವಿ, ಏನೇನು ಬೇಕೋ ಸ್ವಲ್ಪ ಐಟಮ್ಗಳು ತೊಗೊಂಡ್ವಿ. ದೇವಸ್ಥಾನದಲ್ಲಿ ದೇವಿ ದರ್ಶನ ಮಾಡಿದ್ವಿ, ತುಂಬ ಚೆನ್ನಾಗಿ ಅನಿಸ್ತು. ಎತ್ತಿನ ಗಾಡಿ ಹಳ್ಳಿ ಕಡೆ ಸಿಗೋದೇ ಕಷ್ಟ ಆಗಿಬಿಟ್ಟಿದೆ. ಯಾಕೆಂದರೆ ಎಲ್ಲನೂ ಟ್ರ್ಯಾಕ್ಟರಲ್ಲಿ ಭೂಮಿನ ಹೂಳ್ತಿರೋದ್ರಿಂದ ಹಳ್ಳಿ ಕಡೆ ಎತ್ತಿನ ಗಾಡಿ ಇಟ್ಟಿರೋರೇ ಇಲ್ಲ ಇವಾಗ. ಬಟ್ ಇಲ್ಲಿ ನೋಡಿ ಸಂತೋಷ ಆಯಿತು ನನಗೆ. ವಿಡಿಯೋ ಬಗ್ಗೆ ಕಾಮೆಂಟಲ್ಲಿ ತಿಳಿಸಿ, ಹೇಗಿತ್ತು ಜಾತ್ರೆ, ಹೇಗಿತ್ತು, ನಾನು ಹೇಗೆ ಎಲ್ಲ ಎಂಜಾಯ್ ಮಾಡಿದೆ ಅಂತ. Thank you so much for watching.